ಹಲವು ವರ್ಷಗಳಿಂದ ಆ ಗ್ರಾಮದ ಜನ ಕುಡಿಯೋ ನೀರಿಗೂ ಪರಿತಪಿಸುತ್ತಿದ್ದಾರೆ. ನಮ್ಗೆ ನೀರಿಲ್ಲ, ಜಾನುವಾರುಗಳಿಗೆ ಎಲ್ಲಿಂದ ತರುವುದು ಅಂತ ರಾಸುಗಳನ್ನೇ ಮಾರಿದ್ರು. ಈಗ ಅದೇ ಗ್ರಾಮದಲ್ಲಿ ಟಿವಿ ನೈನ್ ವರದಿ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಮನೆ ಬಾಗಿಲಲ್ಲೇ ಗಂಗೆ ಹರಿತಿದ್ದಾಳೆ. ಅತ್ತ ಕೃಷ್ಣಾ ನದಿಯನ್ನೇ ನಂಬಿರುವ ಜನ ಒಂದು ವಾರದಿಂದ ಸ್ನಾನ ಮಾಡದ ಸ್ಥಿತಿ ನಿರ್ಮಾಣವಾಗಿದೆ.
ಗ್ರಾಮೀಣ ಭಾಗದಲ್ಲಿ ಕುಡಿಯುವ ನೀರಿನ ತಾತ್ವಾರ ಶುರುವಾಗಿರುವಂತದ್ದು. ಈ ಗ್ರಾಮದ ಸುತ್ತಮುತ್ತಲಿರ್ತಕ್ಕಂತಹ ಬೋರ್ವೆಲ್ಗಳು ಸಂಪೂರ್ಣವಾಗಿ ಬಂದಾಗಿರುವಂತದ್ದು.
ಕುಡಿಲಿಕ್ಕೆ ನೀರಿಲ್ಲದೆ ಹಾಹಾಕಾರ ಶುರುವಾಗಿರುವಂಥದ್ದು. ಇನ್ನೂ ಎರಡು ಮೂರು ತಿಂಗಳ ಕಾಲ ನಾವು ಏನು ಮಾಡಬೇಕು ಅನ್ನುವಂಥದ್ದು.
ಮಕ್ಕಳ ಕೈಯಲ್ಲೂ ಬಿಂದಿಗೆ, ದೊಡ್ಡವರ ಕೈಯಲ್ಲೂ ಬಿಂದಿಗೆ, ಸಿಕ್ಕ ಸಿಕ್ಕ ಬಕೆಟ್ ಪಾತ್ರೆಗಳನ್ನ ಹಿಡ್ಕೊಂಡು ಓಡೋಡಿ ಬರ್ತಿದ್ದಾರೆ. ನಲ್ಲಿಗಳ ಬಳಿ ಕೊಡಗಳ ರಾಶಿ ಬಿದ್ದಿದ್ರೆ ಟ್ಯಾಂಕರ್ ನೀರಿಗೆ ಮಹಿಳೆಯರು ಮುಗಿಬಿದ್ದಿದ್ದಾರೆ. ಕುಡಿಯೋಕು ನೀರಿಲ್ಲದೆ ಜಾನುವಾರು ಮಾರಿದ ಜನ. ಟಿವಿ ನೈನ್ ವರದಿ ಬೆನ್ನಲ್ಲೇ ಕುಡಿಯುವ ನೀರಿನ ವ್ಯವಸ್ಥೆ. ಬೇಸಿಗೆ ಇನ್ನೇನು ಆರಂಭವಾಗಬೇಕು, ಅದಾಗ್ಲೇ ರಾಜ್ಯದ ಹಲವು ಜಿಲ್ಲೆಗಳಿಗೆ ಜಲಾಘಾತ ತಟ್ಟಿದೆ. ಕೆರೆಗಳು ಬತ್ತಿದ್ದು ಅಂತರ್ಜಲ ಪಾತಾಳಕ್ಕೆ ಕುಸಿದಿದೆ. Ballari ತಾಲೂಕಿನ ಹರಗಿನಡೋಣಿ ಗ್ರಾಮದಲ್ಲೂ ನೀರಿಗಾಗಿ ಹಾಹಾಕಾರ ತಲೆದೋರಿತ್ತು. ನೀರಿಗಾಗಿ ಹೋರಾಟ ಮಾಡ್ತಿದ್ದ ಜನರು ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲೇ ಬಹಿಷ್ಕಾರ ಮಾಡಿದ್ರು. ಇಷ್ಟಾದ್ರೂ ಸಮಸ್ಯೆಗೆ ಪರಿಹಾರ ದೊರೆತಿಲ್ಲ. ಇದೀಗ ಮತ್ತೆ ಗ್ರಾಮದಲ್ಲಿ ಜಲದಾಹ ಶುರುವಾಗಿದ್ದು ನೀರಿಲ್ಲದೆ ಜಾನುವಾರುಗಳನ್ನೇ ಮಾರಾಟ ಮಾಡಿದ್ರು.
ಹರಿಗಿಣಡೋಣಿ ಗ್ರಾಮದಲ್ಲಿ ಸಾಕಷ್ಟು ನೀರಿನ ತಾತ್ವಾರ ಈಗಾಗಲೇ ಪ್ರಾರಂಭ ಆಗಿರುವಂತದ್ದು. ಈಗಾಗಲೇ ಟ್ಯಾಂಕರ್ಗಳ ಮೂಲಕ ನೀರನ್ನ ಈ ಗ್ರಾಮಗಳಿಗೆ ಪೂರೈಕೆಯನ್ನ ಮಾಡ್ತಾ ಇದೆ. ಆದ್ರೆ ಜಾನುವಾರುಗಳನ್ನು ಕೂಡ ಸಾಕಷ್ಟು ಗ್ರಾಮಸ್ಥರು ಅವುಗಳಿಗೆ ಕೂಡ ಸಾಕಷ್ಟು ನೀರು ಬೇಕಾಗುತ್ತೆ. ಹೀಗಾಗಿ ಸಂಬಂಧಪಟ್ಟ ಇಲಾಖೆಯವರು ಮತ್ತು ಜನಪ್ರತಿನಿಧಿಗಳು ಮಾತ್ರ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಇರುವಂತದ್ದು ಮಾತ್ರ ವಿಪರ್ಯಾಸವೇ ಸರಿ.
ಗ್ರಾಮಕ್ಕೆ ಎದುರಾಗಿರುವ ಜಲಕಂಟಕದ ಬಗ್ಗೆ ಟಿವಿ ನೈನ್ ವರದಿ ಪ್ರಸಾರ ಮಾಡಿತ್ತು. ಇದರ ಬೆನ್ನಲ್ಲೇ ಜಿಲ್ಲಾ ಉಸ್ತುವಾರಿ ಸಚಿವ ಬಿ ನಾಗೇಂದ್ರ ಎಚ್ಚೆತ್ತಿದ್ದಾರೆ. ಶಾಸಕರ ನಿಧಿಯಿಂದ ಮೂವತ್ತು ಲಕ್ಷ ವೆಚ್ಚದಲ್ಲಿ ಕುಡಿಯುವ ನೀರಿಗೆ ಕ್ರಮ ಕೈಗೊಂಡಿದ್ದಾರೆ. ಅಲ್ಲಿಪುರ ಕೆರೆಯಿಂದ ಇವತ್ತು ಗ್ರಾಮಕ್ಕೆ ನೀರು ಪೂರೈಕೆಯಾಯಿತು. ನೀರನ್ನ ಕಂಡು ಮಕ್ಕಳು ಕುಣಿದು ಕುಪ್ಪಳಿಸಿದ್ರು. ಇನ್ನು ಗ್ರಾಮದಲ್ಲೇ ಕೆರೆ ನಿರ್ಮಿಸುವ ಭರವಸೆಯನ್ನು ಸಚಿವರು ಕೊಟ್ಟಿದ್ದಾರೆ.
Ballari ಅಲ್ಲಿಪುರ ಕೆರೆಯಿಂದ ಒಂದು ಪೈಪ್ಲೈನ್ ಮಾಡಿಬಿಟ್ಟು ನಮ್ಮ ಎಮ್ ಎಲ್ ಎ ಗ್ರಾಂಟಲ್ಲಿ ಮಾಡಿ ಇವತ್ತು ಪೈಪ್ಲೈನ್ ಮುಖಾಂತರ ಕುಡಿಯುವ ನೀರಿನ ಸಿಹಿ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಇದನ್ನ ಶಾಶ್ವತ ಪರಿಹಾರಕ್ಕಾಗಿ ನಾವು ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತೀವಿ ಅನ್ನುವಂಥ ವಿಚಾರ.
ಇದು Ballari ಯ ಕಥೆಯಾದ್ರೆ ಅತ್ತ Raichur ಇನಲ್ಲೂ ಪರಿಸ್ಥಿತಿ ಏನೂ ಭಿನ್ನವಾಗಿಲ್ಲ.
ಒಣಗಿದೆ ಕೃಷ್ಣೆಯ ಒಡಲು, ಎಂಟು ಹಳ್ಳಿಗಳಲ್ಲಿ ಹಾಹಾಕಾರ. ಮುಖ ತೊಳೆಯಲು ನೀರಿಲ್ಲ, ವಾರದಿಂದ ಸ್ನಾನವಿಲ್ಲ. ಇದು Raichur ತಾಲೂಕಿನ ಡಿ ರಾಂಪುರ. ಕಳೆದ ಎಂಟು ದಿನಗಳಿಂದ ಈ ಗ್ರಾಮದಲ್ಲಿ ನೀರು ಬಂದಿಲ್ಲ. ಕುಡಿಯೋಕ್ ಹೋಗ್ಲಿ, ಮುಖ ತೊಳೆಯೋಕ್ಕೂ ನೀರಿಲ್ಲದೆ ಪರದಾಡ್ತಿದ್ದಾರೆ. ಸ್ನಾನ ಮಾಡದೆ ವಾರ ಆಯ್ತು ಅಂತಿದ್ದಾರೆ. ಮೂರ್ನಾಲ್ಕು ಕಿಲೋಮೀಟರ್ ನಡೆದು ಹೋಗಿ ಗದ್ದೆಗಳಲ್ಲಿರೋ ಬೋರ್ವೆಲ್ಗಳಿಂದ ನೀರು ತರ್ತಿದ್ದಾರೆ. ಆದ್ರೆ ಜಮೀನು ಮಾಲೀಕರು ಬೆಳೆಗೆ ನೀರು ಸಾಲ್ತಿಲ್ಲ ಅಂತ ಅದಕ್ಕೂ ಕ್ಯಾತೆ ತೆಗಿತಾರಂತೆ.
ಸದ್ಯ ನಾನು ಆ ಗ್ರಾಮದಲ್ಲಿದ್ದೀನಿ. ದೃಶ್ಯಗಳ ಮಹಿಳೆಯರೆಲ್ಲರೂ ಕೂಡ ಬೆಳಗಿನ ಜಾವದಿಂದಲೇ ಈ ರೀತಿ ಏನು ಕೊಡಗಳನ್ನ ಹಿಡಿದುಕೊಂಡು ಅಕ್ಕಪಕ್ಕದ ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಹೋಗಿ ಅಕ್ಕಪಕ್ಕ ಜಮೀನುಗಳಲ್ಲಿ ಏನು ಬೋರ್ವೆಲ್ ಇರ್ತದೆ ಅಲ್ಲಿ ಹೋಗಿ ನೀರು ತರುವಂತಹ ದುಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತ ಅನ್ನೋ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಕೃಷ್ಣಾ ನದಿ ಪಾತ್ರದ ಬಹುತೇಕ ಹಳ್ಳಿಗಳ ಸ್ಥಿತಿ ಇದೇ ರೀತಿ ಇದೆ. ರಾಂಪುರ ಸುತ್ತಲಿನ ಎಂಟು ಹಳ್ಳಿಗಳ ಸ್ಥಿತಿ ಹೇಳತೀರದಾಗಿದೆ. ಇನ್ನಾದರೂ ಜಿಲ್ಲಾಡಳಿತ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಿದೆ. ನೀರಿಲ್ಲದೆ ಜನ ಸಾಯೋಕು ಮೊದಲು ಸಮಸ್ಯೆಗೆ ಪರಿಹಾರ ನೀಡಬೇಕಿದೆ. Ballari ಯಿಂದ ವಿನಾಯಕ್ ಬಡಿಗೇರ್ ಜೊತೆ ಭೀಮೇಶ್ ಪೂಜಾರ್, ಟಿವಿ ನೈನ್ Raichur.